Hindu ಧರ್ಮದೇವರುಗಳ ಅವಹೇಳನ ಮಾಡಿದ ಆರೋಪ ಎದುರಿಸುತ್ತಿರುವ mangalor ವೆಲೆನ್ಸಿಯಾದ ಖಾಸಗಿ ಶಾಲೆಯ ಶಿಕ್ಷಕಿಯನ್ನು ಶಾಲಾಡಳಿತ ಮಂಡಳಿ ವಜಾಗೊಳಿಸಿದೆ. 2 ದಿನಗಳಿಂದ ಪೋಷಕರು ಮತ್ತು ಹಿಂದೂ ಸಂಘಟನೆಗಳ ಪ್ರತಿಭಟನೆಗೆ ಮಣಿದ ಆಡಳಿತ ಮಂಡಳಿ ಶಿಕ್ಷಕಿ ಪ್ರಭಾ ಅವರನ್ನು ವಜಾ ಮಾಡಿ ಆದೇಶ ಹೊರಡಿಸಿದೆ. ಕೆಲವು ದಿನಗಳ ಹಿಂದೆ ಶಿಕ್ಷಕಿ ಪ್ರಭಾ ವರ್ಕ್ is worship ಪಾಠ ಮಾಡುವಾಗ ಹಿಂದೂ ಧರ್ಮ ಹಾಗೂ ಶ್ರೀರಾಮದೇವರನ್ನು ಅವಹೇಳನ ಮಾಡಿದ್ದಾರೆ ಎಂದು ವಿದ್ಯಾರ್ಥಿಗಳು ತಮ್ಮ ಪೋಷಕರಲ್ಲಿ ತಿಳಿಸಿದ್ದರು. ಈ ಕುರಿತು ಪೋಷಕರೊಬ್ಬರು ಮಾತನಾಡಿದ್ದ ಬಗ್ಗೆ ಧ್ವನಿ ಮುದ್ರಣದ ಸೋಷಿಯಲ್ ಮೀಡಿಯಾದಲ್ಲಿ ಹರಡಿದ್ದು ವಿಚಾರ ವಿವಾದವಾಗಿ ಬದಲಾಯಿತು. ಹಿಂದೂ ಸಂಘಟನೆಗಳು, ರಾಜಕೀಯ ಮುಖಂಡರು, ಪೋಷಕರು ಆಕ್ರೋಶ ವ್ಯಕ್ತಪಡಿಸಿ ಶಿಕ್ಷಕಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದರು. ವೆಲೆನ್ಸಿಯಾದ ಶಾಲೆಯ ಆವರಣದ ಹೊರಭಾಗದಲ್ಲಿ ಗೇಟ್ ಬಳಿ ಸೋಮವಾರ ಬೆಳಗ್ಗೆ ಪೋಷಕರು ಹಾಗೂ ಹಿಂದೂ ಸಂಘಟನೆಯ ಮುಖಂಡರು ಶಿಕ್ಷಕಿಯ ಧೋರಣೆ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಶಾಸಕ ವೇದವ್ಯಾಸ್ ಕಾಮತ್ ಅವರು ಕೂಡ ಈ ವೇಳೆ ಸೇರಿಕೊಂಡು ಶಾಲಾಡಳಿತ ಮಂಡಳಿಯನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಜಿಲ್ಲಾದ್ಯಂತ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನು ಕೂಡ ನೀಡಲಾಯಿತು. ಶಾಲೆಗೆ ಮುತ್ತಿಗೆ ಹಾಕಿದ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪೋಷಕರನ್ನು ಗೇಟು ಹೊರಗೆ ಪೊಲೀಸರು ತಡೆದರು. ಈ ವೇಳೆ ಶಾಸಕ ವೇದವ್ಯಾಸ್ ಕಾಮತ್ ಆಗಮಿಸಿ ಸ್ಥಳದಲ್ಲಿದ್ದ ಬಿಇಒ ಹಾಗೂ ಡಿಡಿಪಿ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಕಚೇರಿಗೆ ಕರೆಸಿ ತನಿಖೆ ಮಾಡುವುದು ಬಿಟ್ಟು ನೀವೇ ಶಾಲೆಗೆ ಬಂದು ತನಿಖೆ ಮಾಡೋದು ಸರಿಯಾ ಎಂದು ಆಕ್ಷೇಪಿಸಿದರು. ಬಳಿಕ ಶಾಲಾ ಆವರಣದ ಒಳಗೆ ತೆರಳಿದ ವೇದವ್ಯಾಸ್ ಕಾಮತ್ ಮುಖ್ಯ ಶಿಕ್ಷಕಿ ಮತ್ತು ಶಾಲಾಡಳಿತ ಪ್ರಮುಖರನ್ನು ತರಾಟೆಗೆ ತೆಗೆದುಕೊಂಡರು. ಹಿಂದೂ ಧರ್ಮ ಅವಹೇಳನ ಮಾಡುವುದು ಎಷ್ಟು ಸರಿ ಎಂದು ಏರು ಧ್ವನಿಯಲ್ಲಿ ಪ್ರಶ್ನಿಸಿದರು. ಪ್ರತಿಭಟನೆ ತೀವ್ರತೆ ಪಡೆಯುತ್ತಿರುವುದನ್ನು ಮನಗಂಡ ಶಾಲಾಡಳಿತ ಮಂಡಳಿಯವರು 7ನೇ ತರಗತಿಯ ಶಿಕ್ಷಕಿ ಪ್ರಭಾ ಅವರನ್ನು ವಜಾಗೊಳಿಸಿ ಆದೇಶ ಹೊರಡಿಸಿದರು. ಆದೇಶ ಪತ್ರ ಹಿಡಿದು ಹೊರಬಂದ ಶಾಲೆಯ ಪ್ರಮುಖರು ಪೋಷಕರ ಎದುರು ಅದನ್ನು ಓದಿ ಹೇಳಿದರು. ಆದರೆ ಆದೇಶದಲ್ಲಿ ತಪ್ಪು ಒಪ್ಪಿಕೊಂಡಿಲ್ಲ, ಒಪ್ಪಿಕೊಳ್ಳದಿದ್ದರೆ ಬಿಡುವುದಿಲ್ಲ ಎಂದು ಶಾಸಕ ಕಾಮತ್ ಎಚ್ಚರಿಕೆ ನೀಡಿದರು.
ಆತ್ಮೀಯ ಪೋಷಕರೇ, ಇದುವರೆಗೂ ಒಳ್ಳೆಯ ಮನೋಭಾವ ಹಾಗೂ ಶ್ರೇಷ್ಠ ಗುಣಮಟ್ಟದ ಶಿಕ್ಷಣದಿಂದ ನಮ್ಮ ನಡುವೆ ಉತ್ತಮ ಸಂಬಂಧವನ್ನು ನಿರ್ಮಿಸಿದ್ದೇವೆ. ಇತ್ತೀಚಿನ ಘಟನೆಯ ಹಿನ್ನೆಲೆಯಲ್ಲಿ ಸಿಸ್ಟರ್ ಪ್ರಭಾ ಅವರನ್ನು ಈ ಕ್ಷಣದಿಂದ ನಮ್ಮ ಸಂಸ್ಥೆಯಿಂದ ವಜಾಗೊಳಿಸಲಾಗಿದೆ ಹಾಗೂ ಅವರ ಸ್ಥಾನಕ್ಕೆ ಮತ್ತೊಬ್ಬ ಶಿಕ್ಷಕರನ್ನು ನೇಮಿಸಲಾಗುವುದು. ಈ ನಡೆಯನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ನಡೆಯುತ್ತಿರುವ ತನಿಖೆಯು ಪಾರದರ್ಶಕತೆಯಿಂದ ಕೂಡಿರಲು ಹಾಗೂ ನಮ್ಮ ಸಹಕಾರವನ್ನು ಒದಗಿಸಲು ತೆಗೆದುಕೊಳ್ಳಲಾಗಿದೆ. ನಾವು ಸದರಿ ತನಿಖೆಯ ಅಂತಿಮ ಆದೇಶಕ್ಕೆ ಬದ್ಧರಾಗಿರುತ್ತೇವೆ ಮತ್ತು ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಪೋಷಕರಿಂದ ಇದೇ ರೀತಿ ಸಹಕಾರವನ್ನು ನಿರೀಕ್ಷಿಸುತ್ತೇವೆ. ಸಂತ ಜೆರೋಸಾ ಶಾಲೆ 60 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು ಮತ್ತು ಈವರೆಗೂ ಈ ತರಹದ ಯಾವುದೇ ಘಟನೆಗಳು ಜರುಗಿರುವುದಿಲ್ಲ. ನಾವು ಸಾಂವಿಧಾನಿಕ ಸಿದ್ಧಾಂತಗಳಿಗೆ ಬೆಲೆ ಕೊಟ್ಟು ಮತ್ತು ಅವುಗಳಿಗೆ ಬದ್ಧರಾಗಿ ಇರುತ್ತೇವೆ. ಮುಂದುವರಿದು ನಾವು ಎಲ್ಲ ಧರ್ಮಗಳು, ನಂಬಿಕೆಗಳು ಮತ್ತು ಆಚರಣೆಗಳನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ.
ಈ ದುರದೃಷ್ಟಕರ ಘಟನೆಯು ನಮ್ಮ ಮಧ್ಯೆ ತಾತ್ಕಾಲಿಕ ಅಪನಂಬಿಕೆಯನ್ನು ಸೃಷ್ಟಿಸಿದ್ದು, ನಮ್ಮ ಈ ನಡೆಯು ನಿಮ್ಮ ಸಹಕಾರದಿಂದ ಈ ನಂಬಿಕೆಯನ್ನು ಪುನಃ ನಿರ್ಮಿಸುವುದಕ್ಕೆ ಸಹಕಾರಿಯಾಗಲಿದೆ ಮತ್ತು ನಮ್ಮ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಒಟ್ಟಾಗಿ ಶ್ರಮಿಸೋಣ ಎಂದು ಈ ಮೂಲಕ ಕೋರುತ್ತಿದ್ದೇವೆ. Sister Anita, headmistress, Saint Jerosa English Higher Primary School, Jeppu, Mangalore.
ಈ ವೇಳೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮತ್ತು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಸ್ಥಳಕ್ಕಾಗಮಿಸಿ ಸೂಕ್ತ ಕ್ರಮದ ಭರವಸೆ ನೀಡಿದ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು. ಇದಕ್ಕೂ ಮೊದಲು ವಜಾ ಆದೇಶ ಹೊರಡಿಸಿದ ಬಳಿ ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಶಾಲೆ ಎದುರು ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿ ಸಂಭ್ರಮಾಚರಣೆ ನಡೆಸಿದರು.
हर घर में अब एक ही नाम, एक ही नारा गूंजेगा। मेरे भारत का बच्चा बच्चा जय जय श्री राम बोलेगा।
ಶಾಲೆ ಎದುರು ಪ್ರತಿಭಟನೆ ನಡೆಸುವ ಮೊದಲು ವಿಶ್ವ ಹಿಂದೂ ಪರಿಷತ್ತು ನೇತೃತ್ವದಲ್ಲಿ ಪೋಷಕರು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕಟ್ಟಡದಲ್ಲಿರುವ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಚೇರಿಗೂ ಮುತ್ತಿಗೆ ಹಾಕಲು ಮುಂದಾಗಿದ್ದರು. ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, ಸರ್ಕಾರ ಶಾಲೆ ಮತ್ತು ಶಿಕ್ಷಕಿಯನ್ನು ರಕ್ಷಿಸುವ ಕೆಲಸ ಮಾಡಿದರೆ ಹಿಂದೂ ಸಮಾಜ ತಿರುಗಿ ಬೀಳಲಿದೆ. ಮೊದಲು ವಜಾಗೊಳಿಸಿ ಅನಂತರ ತನಿಖೆ ಮಾಡಿ ಎಂದು ಆಗ್ರಹಿಸಿದರು. ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್ ಈ ವೇಳೆ ಉಪಸ್ಥಿತರಿದ್ದರು.
ಮಂಗಳೂರಿನಲ್ಲಿ ನಡೆದಂಥ ಈ ಜೆರೋಸಾ ಸ್ಕೂಲ್ನಲ್ಲಿ ನಡೆದಂಥ ಘಟನೆ ಬಗ್ಗೆ ಇವತ್ತು ಬೆಳಿಗ್ಗೆ 11 ಗಂಟೆ 10:30 11 ಗಂಟೆ ಸರಿಸುಮಾರಿಗೆ DDP ಅಧಿಕಾರಿಗಳಿಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಶಾಸಕ ನಾನು ಮತ್ತು ಭರತ್ ಶೆಟ್ಟಿ ಅವರು ಒಂದು 200-300 ಜನರು ಆದಂಥ ಘಟನೆ ಬಗ್ಗೆ ಮತ್ತು ವಿದ್ಯಾರ್ಥಿಯನ್ನು ಕೂಡ DDPಗೆ ಎಲ್ಲ ಮಾಹಿತಿಗಳನ್ನು ಸತ್ಯಾಸತ್ಯತೆಯನ್ನು ತಿಳಿಸಲಾಗಿದೆ. ಅದಾದ ನಂತರ ಇಲ್ಲಿ ಜೆರೋಸಾ ಶಾಲೆಗೆ BO ಅವರು ಬಂದಿದ್ದಾರೆ. ನಾನು ಒಂದು ಮಾತನ್ನು ಕೇಳ್ತೇನೆ, ಯಾವುದೇ ಒಂದು ಘಟನೆ ನಡೆದಾಗ ಪೊಲೀಸ್ ಇಲಾಖೆ ತನಿಖೆಯನ್ನು ಮಾಡಬೇಕು ಅಂತೇಳಿ ಆದರೆ ಅವರು ಅವರ ಘಟನೆ ನಡೆದಂಥ ಅವರ ಮನೆಯವರನ್ನು ಎನ್ಕ್ವೈರಿ ಮಾಡಬೇಕಾದ್ರೆ ಅವರ ಮನೆಗೆ ಹೋಗ್ತಾರಾ, ಆ ಮಾಡಿದಂಥ ಘಟನೆಯವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರಾ ಅಂತ ಹೇಳುವಂಥ ಪ್ರಶ್ನೆ ಉದ್ಭವ ಆಗ್ತದೆ. DDPO ಇಂದ ಹಿಡಿದುಕೊಂಡು BO ಎಲ್ಲ ಅಧಿಕಾರಿಗಳು ಇಲ್ಲಿ ಗೇಟ್ ಹತ್ರ ಕಾಯ್ತಾ ಇದ್ದಾರೆ. ಹಾಗಾಗಿ ಇಲಾಖೆ ಕೂಡ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯ ಒತ್ತಡದ ಮೇರೆಗೆ ಕೆಲಸ ಮಾಡ್ತಾ ಇದೆ ಅಂತೇಳಿ ಕಾಣ್ತಾ ಇದೆ. ಇವತ್ತು ಒಂದಂತೂ ನಾವು ಹೇಳ್ತೇವೆ, ನಾವು ಇವತ್ತು ಸಾಯಂಕಾಲ ತನಕ, ರಾತ್ರಿ ತನಕ ಅವರಿಗೆ ಗಡುವು ಕೊಟ್ಟಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ಕೂಡ ಗಡುವು ಕೊಟ್ಟಿದೆ. ಇವತ್ತು ಸಿಸ್ಟರ್ ಪ್ರಭಾ ಅಂತೇಳುವವರು ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂಥದ್ದು, ರಾಮನ ಅಯೋಧ್ಯೆಯಲ್ಲಿ ಮೂರ್ತಿ ಕೆತ್ತನೆ ಮಾಡಿ ಅಲ್ಲಿ ಪೂಜೆ ಮಾಡಿದರೆ, ಕಲ್ಲಿನ ಮೂರ್ತಿಗೆ ಪೂಜೆ ಮಾಡಿದ್ರೆ ದೇವರು ಬರ್ತಾರ ಅಂತೇಳಿ ಕೇಳುವಂಥದ್ದು, ರಾಮನ ಬಗ್ಗೆ ಅಲ್ಲಸಲ್ಲದ ಮಾತಾಡುವಂಥದ್ದು, ನಿಮ್ಗೆಲ್ರಿಗೂ ನಾಗನ ದೇವರಿಗೆ ಹಾಲೆರ್ಚಿದ್ರೆ ಯಾವ ರೀತಿಯ ತಪ್ಪನ್ನು ನೀವು ಮಾಡ್ತೀರಿ ಹಿಂದೂ ಸಮಾಜ ಅಂತೇಳೋ ರೀತಿಯಲ್ಲಿ ಮುಗ್ಧ ಹಿಂದೂ ಮಕ್ಕಳಿಗೆ, ಶಾಲೆಯ ಮಕ್ಕಳಿಗೆ, 1ನೇ ಕ್ಲಾಸು 2ನೇ ಕ್ಲಾಸು ಮಕ್ಕಳಿಗೆ ಈ ರೀತಿಯ ಒಂದು ಮನಸ್ಸು ಪರಿವರ್ತನೆ ಮಾಡಿ ಒಂದು ರೀತಿಯ ಮತಾಂತರ ಮಾಡುವಂಥ ಷಡ್ಯಂತ್ರ ಮಾಡುವಂಥದ್ದು. ಅವರು ಶಾಲೆಗಳಲ್ಲಿ, ಅವರ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅವರು ಅವರ ಧಾರ್ಮಿಕ ಭಾವನೆಯ ಪ್ರಕಾರ ಅವರಿಗೆ ಏನು ನಾವು ಕುರಿಸಂತ ಹೇಳ್ತೇವೆ ಅದನ್ನು ಕುತ್ತಿಗೆ ಹಾಕಿ ಅವರು ಪಾಠ ಮಾಡಬಹುದು. ಆದರೆ ನಮ್ಮ ಮಕ್ಕಳು ತಿಲಕ ಬಿಂದಿಗೆಯನ್ನು ಇಡ್ಲಿಕ್ಕಿಲ್ಲ, ಎಲ್ಲೋ ಅವ್ರ ಮನೆಯಲ್ಲಿ ಪೂಜೆ ಇದ್ರೆ ಹೂವನ್ನು ಮುಡ್ಕೊಳ್ಳಿಕ್ಕಿಲ್ಲ, ಎಲ್ಲೋ ಒಂದು ಕಡೆ ಬಳೆಯನ್ನು ತೊಡ್ಲಿಕ್ಕಿಲ್ಲ, ಗೆಜ್ಜೆಯನ್ನು ಹಾಕ್ಲಿಕ್ಕಿಲ್ಲ. ಆದರೆ ನಾವು ಶಿಕ್ಷಣವನ್ನ 50 ವರ್ಷದಿಂದ 100 ವರ್ಷದಿಂದ ಕೊಡ್ತಾ ಇದ್ದೀವಿ ಅಂತ ಹೇಳಿ ಈ ರೀತಿಯ ಮಕ್ಕಳಿಗೆ ಹಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಒತ್ತಡ ಹಾಕಿ ಅವರಿಗೆ ದೇವರ ಪ್ರಸಾದವನ್ನ, ಕುಂಕುಮವನ್ನ ಹಾಕಬಾರ್ದು ಅಥವಾ ಬಳೆಯನ್ನ ಹಾಕಬಾರ್ದು, ಗೆಜ್ಜೆಯನ್ನ ಹಾಕಬಾರ್ದು, ಹೂವನ್ನ ಹಾಕಬಾರ್ದು ಅಂತೇಳಿ ಈ ರೀತಿ ಹೇಳುವಂಥ ಷಡ್ಯಂತ್ರವನ್ನ ಮಾಡುವಂಥದ್ದು ಇದು ಎಲ್ಲರ ಉದ್ದೇಶ ಏನು? ಅವರು ಸಿಸ್ಟರ್ ಅಂತೇಳಿ ಆದ್ರೆ ಅವರು ಕೂಡ ಕ್ರಿಶ್ಚಿಯನ್ ಧರ್ಮದ ಸಂಕೇತವನ್ನ ಅವರ ಕುತ್ತಿಗೆ ಹಾಕೊಳ್ಳೋದು ಬೇಡ, ಮುಸ್ಲಿಮ್ಸ್ನವರು ಅವರು ಕೂಡ ಹಾಕೋದು ಬೇಡ, ಹಿಂದೂಗಳು ಹಾಕೋದು ಬೇಡ, ಹಿಂದೂಗಳು ಹಾಕಬಾರ್ದು, ಅವರು ಹಾಕಿದ್ರೆ ಸರಿ ಅಂತ ಹೇಳುವಂಥ ಮಾನಸಿಕತೆಯನ್ನ ಹಿಂದೂ ಸಮಾಜ ಒಪ್ಪಲ್ಲ. ಅದಕ್ಕಾಗಿ ಬೆಳಿಗ್ಗೆ 11:30 ಗಂಟೆಗೆ ಇಲ್ಲಿ ಬಂದಿದ್ದೇನೆ. ಈಗ ಸರಿ ಸುಮಾರು 3:45 ಗಂಟೆ. ನಾನು ಅವರ ಮ್ಯಾನೇಜ್ಮೆಂಟ್ ಒಟ್ಟಿಗೆ ಮಾತನಾಡಿದ್ದೇನೆ, ಅವರ ಕಾಲಿಡಿದು ಕೇಳಿದ್ದೇನೆ, ನಾವು ನಿಮ್ಮ ಶಿಕ್ಷಣ ಸಂಸ್ಥೆಗೆ ವಿರುದ್ಧ ಇಲ್ಲ, ನಾವು ಪ್ರಾಂಶುಪಾಲರಿಗೆ ಹೇಳಿದ್ದೇನೆ, ನೀವು ಪ್ರಾಂಶುಪಾಲರಾದ ಕಾರಣ ನಾನು ಶಾಸಕ, ನಿಮಕ್ಕಿಂತ ಪ್ರಾಯದಲ್ಲಿ ಸಣ್ಣವ, ನಿಮ್ಮ ಕಾಲಿಡಿದು ಬೇಕಾದ್ರೆ ಕೇಳ್ಕೊಳ್ತೇನೆ, ಇದಕ್ಕೆ ನಾನು ಒಪ್ಪಲ್ಲ. ಎಲ್ಲೋ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಯೇಸುವಿಗೆ ಮಾತನಾಡಿದರೆ ಇಡೀ ದೇಶದ ಕ್ರಿಶ್ಚಿಯನ್ ಸಮುದಾಯದವರು ಬಿಡ್ತಾರ? ಎಲ್ಲೋ ಒಂದು ಕಡೆ ಹಿಂದೂ ಶಿಕ್ಷಣ ಸಂಸ್ಥೆಯಲ್ಲಿ ಅಲ್ಲನಿಗೆ ಮಾತನಾಡಿದರೆ ಇಡೀ ದೇಶದ ಮುಸಲ್ಮಾನರು ಬಿಡ್ತಾರಾ? ಬಿಡಲ್ಲ. ಹಾಗೆ ರಾಮನಿಗೆ ಮಾತಾಡಿದ್ರೆ ನಾವು ಬಿಡಲ್ಲ. ಅವರು ಈ ರೀತಿಯ ರಾಜಕಾರಣ. ಮೋದಿ ಅವರು ಯಾವುದೋ ಮಹಿಳೆ ಹೊಟ್ಟೆ ಸೀರಿ ಯಾರ್ಯಾರಿಗೆ ಅನ್ಯಾಯ ಮಾಡಿದಂತ ಮೋದಿ ಅಂತೇಳಿ ಇವರು ಪಾಠ ಮಾಡುವಾಗ ಹೇಳ್ತಾರೆ ಅಂತ ಹೇಳಿದ್ರೆ ಒಂದು ಸಿಸ್ಟರ್, ಈ ರೀತಿ ಶಿಕ್ಷಣ ಸಂಸ್ಥೆಯನ್ನು ನೀವು ಕೊಡ್ತೀರಾ? ಈ ರೀತಿ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೀರಾ? ಈ ರೀತಿಯ ಶಿಕ್ಷಣವನ್ನ ನೀವು ಮಕ್ಕಳಿಗೆ ಕೊಡ್ತಾ ಇದ್ದೀರಾ? ಮುಗ್ಧ ಮಕ್ಕಳಿಗೆ ಗೊತ್ತಾಗಲ್ಲ.
ಹಾಗಾಗಿ ನಾನು ಇವತ್ತು ಅವರಿಗೆ 3:30 ಗಂಟೆ ತನಕ ಸಮಯ ಕೊಟ್ಟಿದ್ದೆ. ಅವರು ಅವರನ್ನು ಸಸ್ಪೆಂಡ್ ಮಾಡ್ತಾರೆ ಅಂತೇಳಿ ಹೇಳಿದರು. ಇಬ್ಬರನ್ನ ಸಸ್ಪೆಂಡ್ ಮಾಡ್ತೇವೆ, ನಾವು ತನಿಖೆ ಮಾಡಿದಾಗ ನಮ್ಗೆ ಗೊತ್ತಾಗಿದೆ ಅಂತೇಳಿ ಬಾಯಲ್ಲಿ ಒಪ್ಪಿಕೊಂಡು ರೈಟಿಂಗ್ನಲ್ಲಿ ತಂದು ಕೊಡುವಾಗ ಅವರು ಈ ರೀತಿಯ ಘಟನೆಗಳಾಗ್ತಿರ್ಲಿಲ್ಲ, ಆಗಿಲ್ಲ. ವಾಟ್ಸಪ್ಪಲ್ಲಿ ಬಂದಂಥ ಸುದ್ದಿ ನಮ್ಮಲ್ಲಿ ಈ ರೀತಿಯ ಘಟನೆಗಳಾಗ್ತಾ ಇಲ್ಲ, ಆಗಿಲ್ಲ, ಆದರೂ ಶಾಸಕರು ಮತ್ತು ವಾಟ್ಸಪ್ಪಲ್ಲಿ ಬಂದ ಕಾರಣ ನಾವು ಸಸ್ಪೆಂಡ್ ಮಾಡ್ತೇವೆ ಅಂತೇಳಿ ಬರೆದಿದ್ದಾರೆ. ನಾನು ಹೇಳೋದು, ತಪ್ಪು ಮಾಡದಿದ್ರೆ ಸಸ್ಪೆಂಡ್ ಮಾಡೋದು ಯಾಕೆ? ಅವರು ತಪ್ಪೇ ಮಾಡಿಲ್ಲ ಅಂತೇಳಿ ನೀವು ಬರೆದು ಮತ್ತೆ ಸಸ್ಪೆಂಡ್ ಮಾಡ್ತೀರಿ ಅಂತ ಕೇಳ್ತೀರಿ ಯಾಕೆ? ಹಾಗಾಗಿ ನಾನೇ ಹೇಳಿದ್ದೇನೆ, ನಿಮ್ಮವರು ತಪ್ಪು ಮಾಡಿದ್ದಾರೆ, ಅವರಿಬ್ಬರ ಹೆಸರು ಹಾಕಿ ತಪ್ಪು ಮಾಡಿದ್ದಾರೆ, ಸಸ್ಪೆಂಡ್ ಮಾಡ್ತೀರಿ ಅಂತೇಳಿ. ಅದರ ಮಧ್ಯದಲ್ಲಿ ಕಾಂಗ್ರೆಸ್ನ ನಾಯಕರು ಎಂಥ ಹೀನಾಯ ಕೆಲಸ, ಕಾಂಗ್ರೆಸ್ನಲ್ಲಿರುವಂಥ ಪಕ್ಷದಲ್ಲಿರುವಂಥ ಹಿಂದೂ ನಾಯಕರು, ಹಿಂದೂಗಳು ಆಲೋಚನೆ ಮಾಡಬೇಕು. ನೀವು ಯಾಕಾದರೂ ಪುರುಷಾರ್ಥಕ್ಕಾಗಿ ಆ ಪಕ್ಷದಲ್ಲಿದ್ದುಕೊಂಡು ನಮ್ಮ ದೇವರಿಗೆ ಅವಹೇಳನ ಮಾಡ್ತೀರಾ? ಕಾಂಗ್ರೆಸ್ನ ಹಿಂದೂ ನಾಯಕರು ಇಲ್ಲಿ ಈ ಸಿಸ್ಟರ್ ಪ್ರಭಾನನ್ನ ಮೈಸೂರಿಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಲೆಟರ್ ಕೊಟ್ಟಾಗಿದೆ. ಹಾಗಾಗಿ ಇಲ್ಲಿ ಸಸ್ಪೆಂಡ್ ಮಾಡುವ ಲೆಟರ್ ಕೊಟ್ರೆ ಜನರಿಗೆ ಮರಳು ಮಾಡಿ ಮಂಗ ಮಾಡಿ ಹಿಂದೂಗಳ ಮತ ಬೇಕು, ರಾಮನಿಗೆ ಮಾತಾಡ್ಲಿ, ಆ ಲೆಟರ್ ಅನ್ನು ಕೊಟ್ಟು ಇಲ್ಲಿಂದ ಸಸ್ಪೆಂಡ್ ಮಾಡಿದೆ ಅಂತ ಹೇಳಿ ತೋರಿಸ್ಕೊಟ್ಟು ಅಲ್ಲಿ ಮೈಸೂರಿನಲ್ಲಿ ಕೆಲಸ ಮಾಡುವಂತ ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ ಅಂತ ಹೇಳಿದೆ. ಹಾಗಾದ್ರೆ ಹಿಂದೂಗಳ ರಾಮನಿಗೆ, ಹಿಂದೂ ದೇವರಿಗೆ ಏನು ಮಾತಾಡಿದ್ರು ಕಾಂಗ್ರೆಸ್ನವರು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ತಾರೆ ಅಂತೇಳಿ. ಆದ್ರೆ ಇಂಥ ಕಾಂಗ್ರೆಸ್ನವರು ಯಾವ ನೈತಿಕತೆಯನ್ನು ಹೊಂದಿರ್ತಾರೆ? ಇಂಥ ಶಿಕ್ಷಣ ಸಂಸ್ಥೆ ನಮ್ದು ಅಂತೇಳಿ ನಾನು ಅವರ ಬಿಷಪ್ ಅವರ PRO ಬಂದಿದ್ರು, ರಾಯ್ ಕ್ಯಾಸ್ಟಿಲ್ನೋ, ಅನಿಲ್ ಲೋಬೋ ಅಂತೇಳಿ ಪ್ರಮುಖರು ಬಂದಿದ್ರು, ಪ್ರಾಂಶುಪಾಲರಿಗೆ ಬಂದಿದ್ರು. ಕೇಳಿದೆ ನಾನು, ಮೇಡಮ್ ಸರ್, ನಮ್ಮ ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಯೇಸುವಿಗೆ ಮಾತಾಡಿದ್ರೆ ನೀವು ಬಿಡ್ತೀರಾ? ಮಣಿಪುರದಲ್ಲಿ ಏನೋ ಘಟನೆ ಆಗಿದೆ ಅಂತ ಕಿಲೋಮೀಟರ್ ಗಟ್ಟಲೆ ನೀವು ಕ್ಯಾಂಡಲ್ ಇಟ್ಕೊಂಡು ನಿಂತಿದ್ದೀರಲ್ಲ, ಆವಾಗ ನಾವು ಸುಮ್ಮನೆ ಕೊಡ್ಬೇಕು, ಕೂತ್ಕೊಳ್ಬೇಕು ಅಂತೇಳಿ ನೀವು ಅಪೇಕ್ಷೆ ಮಾಡ್ತೀರಾ ಅಂತ ಕೇಳಿದೆ. ಹಾಗಾಗಿ ನಮ್ಮ ಭಾವನೆಗೆ ನಿಮ್ಮ ಶಿಕ್ಷಣ ಸಂಸ್ಥೆಗೆ ವಿರುದ್ಧ ಇಲ್ಲ, ಇಷ್ಟರ ತನಕ ವಿರುದ್ಧ ಇಲ್ಲ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಶಾರದಾ ಮಾತೆಯ ಫೋಟೋ ಹಾಕಿದ್ರೆ ತಪ್ಪು ಅಂತ ಹೇಳುವಂತ ಬರುವಂತ ರೀತಿಯ ಹೇಳಿಕೆ ಕೊಡುವವರು ಅಲ್ಲಲ್ಲಿ ಯೇಸುವಿನ ಮೂರ್ತಿ ಇಟ್ಟಿದ್ದಾರೆ. ನಾವು ಇವತ್ತಿನ ತನಕ ಮಾತಾಡಿಲ್ಲ. ಹಾಗಾಗಿ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಅವರು ಸಸ್ಪೆಂಡ್ ಮಾಡ್ತಾರೋ ಏನು ಬೇಕಾದ್ರೆ ಮಾಡ್ಕೊಳ್ಳೋ, ಕಾಂಗ್ರೆಸ್ನವ್ರು ರಕ್ಷಿಸ್ತಾರೋ, ಹಿಂದೂ ರಾಮನಿಗೆ ಅನ್ಯಾಯ ಮಾಡಿದಾಗ ಕಾಂಗ್ರೆಸ್ನವ್ರು ರಕ್ಷಿಸ್ತಾರೋ, ಏನು ಬೇಕಾದ್ರೆ ಮಾಡ್ಕೊಳ್ಳಿ. ಇವತ್ತು ಇದಾದ ನಂತರ ನಮ್ಮ ಹೋರಾಟವನ್ನು ನಾವು ತೀರ್ಮಾನ ಮಾಡಿದ್ದೇವೆ. ಇವತ್ತು ರಾತ್ರಿ ಒಳಗಡೆ ಸಸ್ಪೆಂಡ್ ಇಬ್ಬರನ್ನ ಮಾಡಿಲ್ಲ, ಈ ಶಿಕ್ಷಣ ಸಂಸ್ಥೆಯವರು ಸಸ್ಪೆಂಡ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಮತ್ತು ಶಿಕ್ಷಣ ಇಲಾಖೆ ಕೂಡ ಮಾಡಬೇಕು. ಅದಾದ ನಂತರ ನಮ್ಮ 4-5 10 ಕಡೆಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ FIR ಮಾಡಿ ಅಂತ ಕಂಪ್ಲೇಂಟ್ ಮಾಡಿದ್ದೇವೆ. ಆ ಎಲ್ಲ FIR ಅವರಿಬ್ಬರ ಮೇಲೆ FIR police ಇಲಾಖೆ ಮಾಡಬೇಕು. ಇಷ್ಟ ಆಗುವ ತನಕ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ಆದರೆ ಇದರ ನಂತರ ಇನ್ನು ರಸ್ತೆಗಳಲ್ಲಿ, ಮಾರ್ಗಗಳಲ್ಲಿ ಈ ಘಟನೆ ಎಲ್ಲೆಲ್ಲೂ ಯಾವ ರೀತಿಯಲ್ಲಿ ಮರುಕಳಿಸ್ತದೆ ಹೇಳಲಿಕ್ಕೆ ಬರಲ್ಲ. ಹಿಂದೂ ಸಮಾಜ ಭಾವನೆಗೆ ಧಕ್ಕೆ ಆದಾಗ ಯಾರು ಎಲ್ಲಿ ಎದ್ದು ಬರ್ತಾರೆ ಹೇಳಲಿಕ್ಕಾಗಲ್ಲ. ಅದು ಎದ್ದು ಬಂದು ಯಾವುದೇ ಘಟನೆಗಳಾದರೂ ಕೂಡ ಇವತ್ತು ರಾಜ್ಯ ಸರ್ಕಾರ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಜೆರೋಸಾ ಶಿಕ್ಷಣ ಸಂಸ್ಥೆ ಜವಾಬ್ದಾರಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಹೋರಾಟ ಇವತ್ತು ರಾತ್ರಿ ಒಳಗಡೆ, ನಾವು ನಮ್ಮ ಹೋರಾಟದ ನಿರ್ಣಯವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ, ಶಿಕ್ಷಣ ಇಲಾಖೆ ಮತ್ತು ಈ ಶಿಕ್ಷಣ ಸಂಸ್ಥೆ ಅವರನ್ನ ವಜಾ ಮಾಡಿಲ್ಲ ಅಂತ ಹೇಳಿದ್ರೆ, ನಾಳೆಯಿಂದ ನಮ್ಮ ಸ್ಟೈಲ್ ಬೇರೆ ರೀತಿಯಲ್ಲಿ ವಿಶ್ವ ಹಿಂದೂ ಪರಿಷತ್, ನಮ್ಮ ಸಂಘಟನೆ, ಎಲ್ಲ ಪರಿವಾರ ಸಂಘಟನೆ ಉಗ್ರವಾಗಿ ಆ ಎಲ್ಲ ರೀತಿಯ ನಿರ್ಣಯಗಳನ್ನು ಕೈಗೊಳ್ಳುತ್ತದೆ. ಇರುವಂತ ವಿದ್ಯಾರ್ಥಿಗಳು ಆ ಟೀಚರ್ ಮಾಡಿದ ತಪ್ಪನ್ನ ಧೈರ್ಯವಾಗಿ ಎದುರಿಸಿ ರಾಮನಿಗೋಸ್ಕರ ನಾವು ಎದುರಿಸ್ತೇವೆ ಅಂತೇಳಿ ಎದುರುಗಡೆ ಬಂದು ಹೇಳಲಿಕ್ಕೆ ತಯಾರಿದ್ದಾರೆ. ಆದ್ರೆ ಆ ಟೀಚರ್ಗಳು ಅವರನ್ನ ಕರೆದು ಹೆದರಿಸಿ ಬೆದರಿಸಿ ನಿಮ್ಗೆ ಫೇಲ್ ಮಾಡ್ತಾರೆ, ನಿಮ್ಗೆ ತೊಂದರೆ ಕೊಡ್ತೇವೆ, ನಿಮ್ಗೆ TC ಕೊಡ್ತೇವೆ ಅಂತೇಳಿ ಅಂತ ಹೆದರಿಕೆ ಬೆದರಿಕೆ ಮಾಡಿ. ಆದ್ರೂ ಹಿಂದೂ ಸಮಾಜ ಎದುರಲ್ಲ, ಇಂಥ ಹುಡುಗಿಯರು ಎದುರುಗಡೆ ನಿಂತು ನಮ್ಮ ರಾಮನ ರಕ್ಷಣೆಗೆ ನಿಲ್ತಾರೆ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಂದರ್ಭ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಶಿಕ್ಷಕಿ ಮೇಲಿನ ಆಪಾದನೆ ಹಿನ್ನೆಲೆಯಲ್ಲಿ ತನಿಖೆ ವೇಳೆ ಹೋರಾಟ ನಡೆದಿದೆ. ಇದೀಗ ಶಾಲೆಯವರು ಸ್ವಯಂ ಪ್ರೇರಿತವಾಗಿ ಕ್ರಮ ತೆಗೆದುಕೊಂಡಿದ್ದಾರೆ. ಈ ಪ್ರಕರಣದ ತನಿಖೆಗೆ ಎಲ್ಲರೂ ಸಹಕರಿಸಬೇಕು. ಕೂಡಲೇ ಈ ಪ್ರಕರಣದ ತನಿಖೆ ನಡೆಸುತ್ತೇವೆ. ಮಕ್ಕಳ ಶಿಕ್ಷಣದ ಹಿತದೃಷ್ಟಿಯಿಂದ ಎಲ್ಲರೂ ಸಹಕರಿಸಬೇಕು ಎಂದರು.
ಅವರೆಂತ ಹೇಳಿದ್ರು, ಹಿಂದೂ ಅಸ್ತಿತ್ವ ಇಲ್ಲಂತೆ, ಮತ್ತೆಂತ ಹಿಂದೂಯಿಸಂ ಇಲ್ಲ ಅಂತೆ. ಅವರು ಒಂದು ಪ್ರೂಫ್ ಕೊಡ್ಲಿ ಹಿಂದೂಯಿಸಂ ಇಲ್ಲ ಅಂತ, ನಾವು ಅವರ ಕಾಲಿಗೆ ಬೀಳ್ತೇವೆ. ಅದು ಒಂದು ಪ್ರೂಫ್ ಕೊಡ್ಲಿ ಅವರು ಹಿಂದೂಯಿಸಂ ಇಲ್ಲ ಅಂತ. ಮತ್ತೆ ಅವರೆಂತ ಹೇಳ್ತಾರೆ, ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನು ರೇಪ್ ಮಾಡಿದಾರಂತೆ.
ಅಲ್ಲ, ಅದು
ಅದು ಎಷ್ಟು ಸತ್ಯ, ಎಷ್ಟು ಸತ್ಯ ಅದು?
ಯಾವ ಲೆಕ್ಕದಲ್ಲಿ ರೇಪ್ ಮಾಡಿದ್ದಾರೆ ಅಂತ ಹೇಳಿ ಮತ್ತೆ ನಾವೇ ಕಾಲಿಗೆ ಬೀಳ್ತೇವೆ ಅವರದ್ದು. ಒಂದೇ ಒಂದು ಪ್ರೂಫ್
ನಮಗೆ ಇದು ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ಸೆವೆಂತ್ ಅಲ್ಲಿರುವಾಗ ನಾಗದೇವರಿಲ್ಲ ಅಂತೆ, ಅವರು ನಾಗದೇವರನ್ನು ಕೊಲ್ದಿದ್ದಾರಂತೆ, ಅವರಾಗಿ ನಾಗದೇವರನ್ನು ಕೊಂದಿದ್ದಾರಂತೆ. ಅವರು ಹೇಳ್ತಿದ್ದಾರೆ, ನಾನು ನಾಗದೇವರನ್ನು ಕೊಂದಿದ್ದೇನೆ, ನಾನೇ ಸಾಯ್ಲಿಲ್ಲ. ಮತ್ತೆ ಅವರು ಯಾರು? ನೀವು ನಾಗನಿಗೆ ಪೂಜೆ ಮಾಡುದು ಹೇಗೆ? ನೀವು ಅದು ದೇವರಿದ್ದಾರೆ ನಿಮಗೆ ಗೊತ್ತುಂಟ? ಇಲ್ಲ ಅಲ್ಲ. ನೀವು ಹಾವಿಗೆ ಪೂಜೆ ಮಾಡಿದ್ರೆ ಅದು ದೇವರಾಗ್ತದ? ನೀವು ಮಿನಿ ನಿಮಗೆ ಹಾವು ಕಚ್ಚಿದ್ರೆ ಅದು ದೇವರ ಕಚ್ಚಿದಾಗೆ ಆಗ್ತದ ಅಂತದೆಲ್ಲ ಹೇಳಿದ್ದಾರೆ. ಮತ್ತೆ
ಸಿಸ್ಟರ್ ಪ್ರಭಾನೆ ಬಂತೀನಿ ಎಂಕ್ಲೆ, ಸಿಸ್ಟರ್ ಪ್ರಭಾನೆ ಬೇತೆರ್ಲ ಬಂತಿಜೆರ್. ಖಾಲಿ ಒಂದೇ ಒಂಜಿ ಪ್ರೂಫ್ ಎಂಕ್ಲೆ ಕೊರ್ನಾಂಡ್ ಹಿಂದೂಯಿಸಂ ಇಜ್ಜಿನ್.
ಸಿಸ್ಟರ್ ಪ್ರಭಾ, ನಾವೆಂತ ಹೇಳುದಂದ್ರೆ, ಹೈಸ್ಕೂಲ್ ಹಾಗೆ ಇಲ್ಲ, ಹೈಸ್ಕೂಲ್ ಹಾಗೆ ಎಂತ ಸಹ ಮಾಡುದಿಲ್ಲ, ಹೈಸ್ಕೂಲ್ ಹಾಗೆ ಇಲ್ಲ, ಪ್ರೈಮರಿ ಹಾಗೆ ಇಲ್ಲ. ಖಾಲಿ ಅದು ಒಂದು ಒಂದು ಸಿಸ್ಟರ್ ಪ್ರಭಾ ಎನ್ನುವರು ಹಾಗೆ ಅವರು ಮಾತ್ರ ಹಾಗೆ ಮಾಡುದು. ಬೇರೆ ಯಾವ
ಬೇತೆ ಯಾವ ಟೀಚರ್ ಲಾಂಚ ಪನ್ಪುಜೆರ್, ಯಾವ ಟೀಚರ್ ಸಹ ನಮಗೆ ಹೇಳಿಲ್ಲ ಇನ್ನು ಮುಂದೆ.
ಬೇರೆ ಯಾವ ಶಿಕ್ಷಕರು ಹಾಗೆ ಇಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತಿದ್ದೇನೆ.